ಇಲ್ಲೊಂದ್ ಜೊತೆ ಓರ್ಗರಗಳು ನೋಡಿ, ಏನ್ ಸಖತ್ತಾಗವೆ. ಅಣ್ಣ
ಮಂಡ್ಯ ಸ್ಪೆಷಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿನಿ ಚುಂಚನಕಟ್ಟೆ ನಾಟಿ ಹೋರಿ ಸಂತೆಗೆ. ಇದು ಪ್ರತಿ ಬುಧವಾರ ಬೆಳಗಿನ ಜಾವ 5 ಗಂಟೆಗೆ ಸ್ಟಾರ್ಟ್ ಆದರೆ 11 ಗಂಟೆ ಲಾಸ್ಟ್ ಆಗುತ್ತೆ. ಇದು ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು. ಬನ್ನಿ, ಇವತ್ತು ಬಜಾರ್ ಏನೈತೆ, ಬಜೆಟ್ ಏನೈತೆ, ಫುಲ್ಲು ಅಪ್ಡೇಟ್ ಮಾಡ್ತೀನಿ.
ಜೊತೆ ಕರಗಳವೆ ನೋಡಿ, ಏನ್ ಚೆನ್ನಾಗವೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಅಣ್ಣ, ಏನ್ ರೇಟ್ ಹೇಳ್ತಿದ್ರಿ?
ಅಣ್ಣ 32 ಹೇಳ್ತವೆ.
32,000 ಹೇಳ್ತವ್ರೆ ಇವ್ರ ಜೊತೆಗೆ. ಅಣ್ಣ, ಎಷ್ಟು ತಿಂಗಳು ಕರ?
ಅಣ್ಣ ಇವು ಒಂದು 6-6 ತಿಂಗಳ ಕರ.
6 ತಿಂಗಳು ಕರ ಅಂತೆ. ಅಣ್ಣ, ಒಂಟಿಗೆ ಏನು ಹೇಳಿರಿ?
ಒಂಟಿಗೆ 25 ಹೇಳ್ತವೆ.
ಒಂಟಿಗೆ 25. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ ಅಣ್ಣ.
ಯಾವ ಊರವ್ರು ಅಣ್ಣ?
ನಾವು ಇಲ್ಲೇ ಕೆಸರು ಕೊಪ್ಪಳವರು.
ಕೆಸ್ತೂರ್ ಕೊಪ್ಪಲು.
ಹಾಂ, ನಂದೀಶ್ ಅಂತೇಳಿ.
ನಿಮ್ಮ ಹೆಸರು? ನಂದೀಶ್ ಅಂತ. ನೋಡಿ, ಕರಗಳು ಚೆನ್ನಾಗವೆ. ಅಣ್ಣ, ನಿಮ್ಮ ನಂಬರ್ ಹೇಳಣ್ಣ.
ಅಣ್ಣ 81 40 40 47 55 31 82.
81 81 47 55 31 82. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ಅಣ್ಣ ಬಂದರೆ?
ಮಾಡ್ಕೊಡ್ತೀವಿ ಅಣ್ಣ ಬಂದರೆ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ ಬಂದರೆ. ನೋಡಿ, ಚೆನ್ನಾಗವೆ ಕರುಗಳು. ಅಣ್ಣ, ಹೆಣ್ಗರಗಳು ಹೊರ್ಗರಗಳು?
ಹೆಣ್ಗರ ಅಣ್ಣ, ಹೆಣ್ಗರ.
ಹೆಣ್ಗರ ಅಂತ ನೋಡಿ. ಇಲ್ಲಿ ಒಂದ್ ಜೊತೆ ಹೆಣ್ಗಡ್ಸ್ಕೊಳವೆ, ಏನ್ ಚೆನ್ನಾಗವೆ ನೋಡಿ. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ, ಯಾವ ಊರವರು? ಕೆಸ್ರು ಕೊಪ್ಪಲು. ಅಣ್ಣ, ಏನು ಬೆಲೆ ಹೇಳ್ತಿದ್ರಿ?
1.80.
1.80. ಅಲ್ಲೂ ಅಣ್ಣ? ಅಲ್ಲೋ ಎರಡು ಎರಡು ಎರಡಲ್ಲ. ನಿಮ್ಮ ಹೆಸರು?
ಶಿವರಾಜ್.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹಾಂ, 81 97 87 60 21.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. 81 97 87 60 21. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ತಾನೆ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾನೆ ಅಂತ ನೋಡ್ರಪ್ಪ. ಕಡ್ಸೊಳೆ ಚೆನ್ನಾಗವೆ. ಜೊತೆ ದೊಡ್ಡ ಎತ್ಗಳವೆ, ಏನು ಚೆನ್ನಾಗವೆ ಅಂದ್ರೆ ಸಖತ್ತಾಗವೆ. ಮುಂದೆ ನೋಡಿ ಹೈಟ್ ಎಲ್ಲನೂ. ಬನ್ನಿ ಅವ್ರು ಮಾತಾಡ್ಸದ. ಅಣ್ಣ, ಯಾವೂರವರು?
ನಾವು ಚುಂಚನಕಟ್ಟೆ ಅವರು ಅಣ್ಣ.
ಚುಂಚನಕಟ್ಟೆ.
ಹಾಂ, ಇವಕ್ಕೆ 1.60 ಹೇಳ್ತಾ ಇದೀವಿ.
ಅಣ್ಣ, ಏನು ಬೆಲೆ ಹೇಳ್ತಾ ಇದ್ರಿ ಎತ್ಕೆ? 1,60,000 ಹೇಳ್ತಾವ್ರೆ ಇವಕ್ಕೆ ನೋಡಿ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ ಬಂದರೆ.
ನಿಮ್ಮ ಹೆಸರು ಅಣ್ಣ?
ಕಾರ್ತಿಕ್ ಅಂದ್ಬಿಟ್ಟು.
ಕಾರ್ತಿಕ್.
ಹಾಂ, 9964 36 79 81.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. 9964 36 79 81. ಹೆಚ್ಚು ಕಮ್ಮಿ ಮಾಡ್ಕೊಡಿ ಅಣ್ಣ, ಬರ್ತಾರ.
ಹಾಂ.
ಇವ ನೋಡಿ, ಎರಡು 120, ಒಂದು ಕರ್ಸು, ಒಂದು ಓರ್ಗರ. ಇದಣ್ಣ ಓರ್ಗರ, ಇದು ದೊಡ್ಡದು ಓರ್ಗರ, ಇದು ಹೆಣ್ಗರ. ನೋಡಿ, ಯಾವ್ದಾರ ಕೂಟ ಆಗೋದಾದ್ರೆ ಮಾತಾಡೋದು ಬನ್ನಿ. ಅಣ್ಣ, ಓರ್ಗರಿಗೆ ಏನು ಹೇಳ್ತಾರೆ ಇದಕ್ಕೆ?
ಹೇಳಿ ಅಣ್ಣ. ಅಣ್ಣ, ಓರ್ಗರಿಗೆ 40,000 ಹೇಳ್ತಾ ಇದ್ದೀನಿ ಅಣ್ಣ.
40,000 ಹೇಳ್ತಾವ್ರೆ ಇದಕ್ಕೆ ಓರ್ಗರಿಗೆ. ಅಣ್ಣ, ಎಷ್ಟು ತಿಂಗಳು ಕರ ಇದು?
ಅಣ್ಣ, ಒಂದು ವರ್ಷ ಆಗಿಲ್ಲ ಇನ್ನು.
ಒಂದು ವರ್ಷ ಆಗಿಲ್ವಾ? ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಮಾಡ್ಕೊಡ್ತೀವಿ ಬಂದರೆ.
ಈ ಕರಿಗೆ ಏನು ಹೇಳ್ತಿದ್ದೀರ ಅಣ್ಣ ಹೆಣ್ಗರಿಗೆ?
ಅಣ್ಣ, ಇದಕ್ಕೆ 23 ಹೇಳ್ತಾ ಇದೀವಿ ಅಣ್ಣ.
23,000 ಹೇಳ್ತಾವ್ರೆ ಇದಕ್ಕೆ. ಇದಕ್ಕೂ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಮಾಡ್ಕೊಡ್ತೀವಿ ಅಣ್ಣ ಬಂದರೆ.
ಅಣ್ಣ, ನಿಮ್ಮ ಹೆಸರು?
ನಟರಾಜ್ ಅಂತ ಅಣ್ಣ.
ನಟರಾಜ್ ಅಂತ ಇವ್ರ ಹೆಸರು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9945812721.
9945812721. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ. ಇದು ಹೆಣ್ಗರ, ಇದು ಓರ್ಗರ. ಇಲ್ಲಿ ಒಂದ್ ಜೊತೆ ಓರ್ಗರಗಳವೆ, ಏನ್ ಸಖತ್ತಾಗವೆ ಅಂದ್ರ.
ಅದ್ದೂರಿ ಕರಗಳು. ಅಣ್ಣ, ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ 96.
96,000 ಹೇಳ್ತಾವ್ರಿ ಈ ಕರುಗಳಿಗೆ. ಏನು ಸಖತ್ತಾಗವೆ ಅಂದ್ರೆ ಅದ್ದೂರಿ ಕರಗಳು. ಅಣ್ಣ, ನಿಮ್ಮ ಹೆಸರು?
ಮಧು.
ಮಧು. ಯಾವ ಊರವ್ರು ಅಣ್ಣ?
ಅಣ್ಣ ನಮ್ದು ಇಲ್ಲೇ ಬೇರೆ ಪಕ್ಕ ನರ್ಸ್ನಳ್ಳಿ.
ಬೇರೆ ಪಕ್ಕ ನಸ್ನಳ್ಳಿನಾ? ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ? ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಅಣ್ಣ 96 63 89 36 05.
96 63 89 36 05. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ಬಂದರೆ. ನೋಡಿ, ಕರಗಳು ಅದ್ದೂರಿಯಾಗವೆ ಮಾತ್ರ. ಇಲ್ಲೊಂದು ಜೊತೆ ಓರ್ಗರಗಳು ನೋಡಿ, ಏನು ಸಖತ್ತಾಗವೆ ಅಣ್ಣ. ಹೂವಾಗಿವೆ ಎಲ್ಲ ಮುಡ್ಸ್ಕೊಂಬಂದ್ರೆ. ಅಣ್ಣ, ಏನು ಬೆಲೆ ಹೇಳಿರಿ?
ಅಣ್ಣ ಇವಕ್ಕೆ 65.
65,000 ಹೇಳ್ತಾವ್ರಿ ಇವಕ್ಕೆ. ಅಣ್ಣ, ಯಾವ ಊರವರು?
ಗನ್ನಳ್ಳಿ ಅಣ್ಣ, ಗನ್ನಳ್ಳಿ.
ಹಾಂ, ಗನ್ನಳ್ಳಿ. ಏನು 65,000 ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಮಾಡ್ಕೊಡ್ತೀವಿ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ರವಿ ಅಂತ.
ರವಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
73 38 04 08 60.
73 38 04 08 60. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ ಅವ್ರದ್ದು. ನಮ್ಮ ಜೊತೆ ಓರ್ಗರಗಳವೆ ಎರಡು, ಒಳ್ಳೆ ಕೂಟ ಸೇರವೆ ನೋಡಿ. ಫ್ರೆಂಡ್ ತೋರಿಸ್ತೀನಿ, ಅದ್ದೂರಿ ಆಗವೆ. ಬನ್ನಿ ಮಾತಾಡ್ಸುವ. ಅಣ್ಣ, ಯಾವೂರವರು?
ಅಣ್ಣ, ನಮ್ಮ ದೊಡ್ಡಳ್ಳಿ ಬರಸಂತೆ.
ದೊಡ್ಡಳ್ಳಿ. ಅಣ್ಣ, ಏನು ಬೆಲೆ ಹೇಳ್ತಾ ಇದೀರಿ ಕರುಗಳಿಗೆ?
88.
ಹಾಂ, ಇನ್ನೂ ಅಲ್ಲಾಗಿಲ್ವಾ?
88. ಅಲ್ಲ, ಇಲ್ಲ.
88,000 ಹೇಳ್ತಾ ಇದೀರಿ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಬರೋಣ.
ನಿಮ್ಮ ಹೆಸರು ಅಣ್ಣ?
ರಾಜು ಅಂತ.
ರಾಜು ಅಂತ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
6362803917.
6362803917. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ ಅಂತ ನೋಡಿ. ಕರಗಳು ಅದ್ದೂರಿ ಆಗವೆ ನೋಡಿ. ಇಲ್ಲೊಂದು ಜೊತೆ ನಾಟಿ ಕ್ರಾಸು ಎತ್ಕೊಳ್ಳವೆ. ಬನ್ನಿ ಮಾತಾಡಮ್ಮ ಅವ್ರ ಜೊತೆ. ಅಣ್ಣ, ಎಷ್ಟು ಬೆಲೆ ಹೇಳ್ತಾ ಇದೀರಿ?
82 ಹೇಳ್ತಾ ಇದ್ದೀನಿ.
82,000 ಹೇಳ್ತಾರೆ ಅಣ್ಣ. ಅಲ್ಲೋ
ಅಲ್ಲಿ ಕಡಿಮೆ ಇದ್ದಾವೆ.
ಕಡಬಿದ್ದವೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ.
ನಿಮ್ಮ ಹೆಸ್ರೇನು?
ಮೂರ್ತಿ.
ಮೂರ್ತಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. ನೋಡಿ, ಇಲ್ಲೊಂದು ಒಂಟಿ ಹೊರ್ಗರ ಅದ, ಏನು ಚೆನ್ನಾಗದೆ ಅಂತ ಫ್ರಂಟ್ ತೋರಿಸ್ತೀನಿ ಬನ್ನಿ. ಅಣ್ಣ, ಕರಿಗೆ ಏನು ಬೆಲೆ ಹೇಳ್ತಾ ಇದೀರಿ?
35,000 ಹೇಳ್ತಿದ್ದೀನಿ ಅಣ್ಣ.
35,000 ಹೇಳ್ತಾವ್ರಿ ಇದಕ್ಕೆ ಕರಿಗೆ. ಅಣ್ಣ, ಅಲ್ಲೋ
ಅಲ್ಲಿ ಇನ್ನೂ 1.5 ವರ್ಷ ಬೇಕಲ್ಲ ಆಗಕ್ಕೆ.
ಇನ್ನೂ 1.5 ವರ್ಷ ಬೇಕಂತ ಅಲ್ಲಾಗೋಕೆ. 35,000 ಹೇಳ್ತಾರೆ ಅಣ್ಣ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಅಣ್ಣ?
ಕೊಡ್ತೀವಿ ಅಣ್ಣ, ಅನ್ಸರ್ಸ್ ಕೊಡ್ತೀವಿ, ಅನ್ಸರ್ಸ್ ಕೊಡ್ತೀವಿ ಅಣ್ಣ.
ನಿಮ್ಮ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ ಅಣ್ಣ. ನಿಮ್ಮ ಹೆಸರು?
ಶಂಕರ್ ಅಂತ.
ಶಂಕರು. ಅಣ್ಣ, ನೀನು ಹೆಚ್ಚು ಕಮ್ಮಿ ಮಾಡಿದ್ಮೇಲೆ ಇದೊಂದೇ ದನನೋ ಇದ್ರ ಜೊತೆಗೆ ಯಾವ್ದಾರು ತಗಂದಿರೋ?
ಇಲ್ಲ, ತಗೋತೀವಿ ಅಣ್ಣ, ಜೊತೆ ಸಿಕ್ಕರು ಹಾಕತ್ತೀವಿ, ಇಲ್ವರೆ ಕೊಡ್ತೀವಿ.
ಜೊತೆಗೆ ಸಿಕ್ಕಿದ್ರು ಹಾಕಂದಾರಂತೆ, ಕೊಟ್ಟು ಬಿಟ್ಟಾರಂತೆ. ಅಣ್ಣ, ನಿಮ್ಮ ನಂಬರ್ ಹೇಳಿ.
9606354962.
9606354962. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ?
ಮಾಡ್ಕೊಡ್ತೀವಿ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ನೋಡಿ, ಇಲ್ಲೊಂದು ಜೊತೆ ಓರ್ಗರಗಳವೆ, ಏನು ಸಖತ್ತಾಗವೆ ಅಂದ್ರೆ.
ಇಲ್ಲಿ ಚೆನ್ನಾಗವೆ. ಬನ್ನಿ, ಅವ್ರ ಜೊತೆ ಮಾತಾಡ್ದ. ಏ ಅಣ್ಣ, ಏನಲ್ಲಾಗಿದಾವ?
ಅಣ್ಣ, ಎರಡೆರಡಲ್ಲು.
ಎರಡು ಅಲ್ಲ, ಎರಡೆರಡಲ್ಲ. ಬೆಲೆ?
1.40 ಹೇಳ್ತೀನಿ ಅಣ್ಣ.
1,40,000 ಹೇಳ್ತವ್ರೆ ಇವಕ್ಕೆ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಅಣ್ಣ.
ಹಾಂ, ನಿಮ್ಮ ಹೆಸರು?
ಬರ್ಕತ್ ಅಂತ.
ಬರ್ಕತ್ತು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 62 544 677.
63 62 544 677. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರ ಒಳ್ಳೆ ಸಖತ್ತಾಗವೆ. ಎರಡು ಜೊತೆ ಕಡ್ಸವೆ, ಇದೊಂದು ಜೊತೆ, ಇವೊಂದು ಜೊತೆ. ಬನ್ನಿ, ಮಾತಾಡಮ್ಮ ಅವ್ರ ಜೊತೆ. ಅಣ್ಣ, ಇವಕ್ಕೇನು ಹೇಳ್ತಾ ಇದೀರಿ? ಇವು 1,70,000, 1,70,000 ಹೇಳ್ತವ್ರೆ. ಇವು?
190.
ಇವು 1,90,000 ಅಂತೆ ಅಣ್ಣ. ಇವೇ ಎರಡು ಎರಡಲ್ಲ ಇವು?
ಎರಡಲ್ಲ, ನಾಲ್ಕಲ್ಲ.
ಇವು ನಾಲ್ಕಲ್ಲು, ಅವು ಎರಡಲ್ಲು. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ? ನಿಮ್ಮ ಹೆಸರು? ಶಿವರಾಜು.
Basavaraj.
Basavaraju. Mobile number ಹೇಳಿ.
84 31 58 93 12.
84 31 58 93 12. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ ಬಂದರೆ?
ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಬಂದರೆ ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ನೋಡಿ, ಇಲ್ಲಿ ಎರಡು ಜೊತೆವೆ. ಒಂದು ಜೊತೆ ಇವು ಓರ್ಗಳು, ಇವು ಹೆಣ್ಗಡ್ಸ್ಗಳು. ಏನು ಚೆನ್ನಾಗವೆ ನೋಡಿ, ಅದ್ದೂರಿಯಾಗವೆ. ಅಣ್ಣ, ಓರ್ಗಳಿಗೆ ಏನು ಹೇಳ್ತಿದ್ರಿ?
ಅಣ್ಣ, ಓರ್ಗಳಿಗೆ 1.20.
1,20,000 ಹೇಳ್ತವ್ರೆ ಅಣ್ಣ. ಅವೇನು ಏನಲ್ಲಾಗಿದ್ದಾವ ಅವು?
ಅದು ನಾಲ್ಕು ನಾಲ್ಕಲ್ಲ ಅಣ್ಣ.
ಎರಡು ನಾಲ್ಕು ನಾಲ್ಕಲ್ಲಂತೆ ಅಣ್ಣ. ಇವಕ್ಕೇನು ಹೇಳ್ತಿದ್ರಿ ಹೆಣ್ಗಡ್ಸ್ಗಳಿಗೆ?
1.30 ಅಣ್ಣ.
1,30,000 ಇವಕ್ಕೆ. ಇವಲ್ಲು? ಆರಲ್ಲು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊಡ್ತೀನಿ ಬನ್ನಿ.
ನಿಮ್ಮ ಹೆಸರೇನಣ್ಣ?
ಚಂದ್ರಾಸ್ ಅಂತ.
ಚಂದ್ರಸು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
78 99 55 75 13.
78 99 55 75 13. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ತಾನೆ? ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ ನೋಡಿ. ನೋಡಿ, ಇಲ್ಲೊಂದು ಜೊತೆ ಹೆಣ್ಣು ಕಟ್ಸ್ಕೊಳವೆ, ಸಖತ್ತಾಗವೆ ಮಾತ್ರ. ಹೊಯ್, ನೋಡಿ ಅಣ್ಣ, ಏನು ಬೆಲೆ ಹೇಳ್ತಿದ್ರಿ?
ಓಕೆ, 1.5.
1,05,000 ಹೇಳ್ತವ್ರೆ ಅಣ್ಣ. ಅಲ್ಲೋ ಇನ್ ಒಂದು ಅಲ್ಲಾಗಿದ್ದಂತೆ, ಒಂದು ಅಲ್ಲಾಗಿಲ್ವಂತೆ ಅಣ್ಣ.
ಅಲ್ಲಾಗಿಲ್ಲ.
ಎರಡಲ್ಲ ಒಂದು. ನಿಮ್ಮ ಹೆಸರು?
ರಾಜವಾಡ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ. 7624944932. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ಅಣ್ಣ ಬಂದ್ರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಯಾವ ಊರಣ್ಣ? ಬೆಲ್ವಾಡಿ ಪಕ್ಕ ಅನ್ನೆಮನ್ನಡಿನ. ಹಾಂ ಸರಿ. ನೋಡಿ, ಇಲ್ಲಿ ಒಂದು ಜೊತೆ ಹೆಣ್ಣು ಕಟ್ಸ್ಕೊಳ್ಳೋರೆ, ಚೆನ್ನಾಗವೆ.
ಏನು ಚೆನ್ನಾಗವೆ ಅಂದರೆ ಸಾಕು ಅಂತವ್ರಿಗೆ ಒಳ್ಳೆ ಕರಗಳಿವು. ಬನ್ನಿ ಅವ್ರ ಜೊತೆ ಮಾತಾಡಲ್ಲ. ಅಣ್ಣ ಯಾವ ಊರವರು?
ಅಣ್ಣ ಕಗ್ಳ ಕಣ.
ಅಣ್ಣ ಏನು ಬೆಲೆ ಹೇಳ್ತಿದ್ರಿ?
92,000 ಹೇಳ್ತಾರೆ.
92,000 ಹೇಳ್ತಾವ್ರೆ ಇವಕ್ಕೆ. ಅಣ್ಣ ಅಲ್ಲೂ ಇನ್ನೂ ಅಲ್ಲಾಗಿಲ್ವಂತೆ.
ಅಲ್ಲಾಗಿಲ್ಲ ಅಣ್ಣ.
ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ ಅಣ್ಣ.
ನಿಮ್ಮ ಹೆಸರೇನು ಅಣ್ಣ?
ವೆಂಕಟೇಶ್ ಅಂತ.
ವೆಂಕಟೇಶು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
72 59 55 70 34.
72 59 55 70 34. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಹಾಂ, ಕಾಲ್ ಮಾಡಿ ನಂಬರ್ ಹಾಕಿರ್ತೀನಿ. ಇಲ್ಲೊಂದು ಒಂಟಿ ನಾಟಿ ಕರ ಅದ, ಏನು ಚೆನ್ನಾಗದೆ ಅಂದ್ರೆ ಬನ್ನಿ ಅವ್ರು ಮಾತಾಡ್ದ. ಅಣ್ಣ ಎಷ್ಟು ತಿಂಗಳು ಕರ?
ಇದು 9 ತಿಂಗಳು.
9 ತಿಂಗಳು. ಏನು ಬೆಲೆ ಹೇಳ್ತಿದ್ರಿ?
ಇದು 22,000 ಹೇಳ್ತೀನಿ.
22,000 ಹೇಳ್ತವ್ರ ಇದಕ್ಕೆ. ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಇಲ್ಲ ಇದ್ರು ಜೊತೆಗಿದ್ರು ತಗೊಂದಿರೋ?
ಜೊತೆಗಿದ್ರು ತಗೋತೀವಿ.
ಜೊತೆಗಿದ್ರು ತಗೋತೀರಿ. ನಿಮ್ಮ ಹೆಸ್ರೇನಣ್ಣ?
ನನ್ನ ಹೆಸರು ಶಿವನೇಗೌಡ.
ಹಾಂ, ಶಿವಣ್ಣ ಕೂಡ. ಮೊಬೈಲ್ ನಂಬರ್ ಹೇಳಿ ಅಣ್ಣ.
98 44 02 41 51 51.
98 44 02 41 55 51. ಹಾಂ ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ. ನೋಡಿ ಇಲ್ಲಿ ಒಂದು ಒಂಟಿ ಎತ್ತದ, ನಿಮ್ದು ಯಾವ್ದಾರ ಕೂಟ ಆಗೋದಾದ್ರೆ ಹಾಕೋದು. ಏನು ಬೆಲೆ ಹೇಳ್ತಿದ್ದೀರಿ ಅಣ್ಣ?
ಅಣ್ಣ 58,000 ಹೇಳ್ತಿದ್ದೀನಿ.
58,000 ಹೇಳ್ತವ್ರೆ ಅಣ್ಣ. ಅಲ್ಲೂ
ಅಣ್ಣ ಅಲ್ಲೂ ಈಗ ಕಡೆ
ಕಡೆ ಬಿದ್ದಿದ್ದ? ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ. ಜೊತೆಗಿದ್ರು ಯಾರು ಹೇಳಿ ಜೊತೆಗೂ ಹಾಕೋತೀವಿ.
ಜೊತೆಗಿದ್ರು ಹಾಕತ್ತೀರಿ. ನೋಡಿ ಇದ್ರ ಜೊತೆಗಿದ್ರು ಹಾಕಂದ್ರತ್ತ. 58,000 ಅಲ್ವಣ್ಣ? ನಿಮ್ಮ ನಂಬರ್ ಹೇಳಣ್ಣ.
63 62 544 677.
6362544677. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ತಾನೆ ಬಂದರೆ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ. ಜೊತೆಗಿದ್ರು ಹಾಕೋತೀವಿ, ಇಲ್ಲ ಜೊತೆಗಾರು ಕೊಡ್ತೀವಿ.
ಹಾಂ, ಜೊತೆಗಿದ್ರು ಹಾಕತ್ತಾರಂತೆ, ಜೊತೆಗೂ ಬೇಕಾದ್ರೂ ಕೊಟ್ಟಾರಂತೆ, ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ. ಕಾಲ್ ಮಾಡಿ ನಂಬರ್ ಹಾಕಿರ್ತೀನಿ. ಇಲ್ಲೊಂದು ಜೊತೆ ಓರ್ಗರಗಳವೆ, ಎರಡು ಒಳ್ಳೆ ಕೂಟ ಸೇರ್ಕೊಂಡವೆ ಒಂದು ಜೊತೆ. ಅಣ್ಣ ಏನು ಬೆಲೆ ಹೇಳ್ತಿದ್ರಿ?
70,000 ಹೇಳ್ತೀವಿ ಅಣ್ಣ.
70,000. ಅಣ್ಣ ಅಲ್ಲೂ ಇನ್ನೂ ಅಲ್ಲಾಗಿಲ್ವಂತೆ ಇವು.
ಅಲ್ಲೂ ಈಗ ಅಲ್ಲಾಗಿಲ್ಲ ಅಣ್ಣ.
70,000 ಹೇಳ್ತಾಯಿದ್ರಿ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹೆಚ್ಚು ಕಮ್ಮಿ ಕೊಡ್ತೀವಿ ಅಣ್ಣ.
ನಿಮ್ಮ ಹೆಸರು?
ತನು ಅಂತ.
ಧನು.
ತನು.
ತನು. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
96 06 12 56 83.
9606125683. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಯಾವ ಊರು ಅಣ್ಣ ನಿಮ್ಮದು? ಹಂಪಾಪುರ ಅಂತ, ರಾಮಪುರ ಪಕ್ಕದಲ್ಲಿ. ನೋಡಿ ಕರಗಳು ಚೆನ್ನಾಗವೆ, ಓರ್ಗರಗಳು. ಅಣ್ಣ ಎಷ್ಟು ತಿಂಗಳಾಗಿರ್ಬೋದು ಕರುಗಳಿಗೆ? 1.5 ವರ್ಷ. ಇನ್ನೂ ಅಲ್ಲಾಗಿಲ್ಲ ಅಲ್ವಾ? ಇನ್ನೂ ಅಲ್ಲಾಗಿಲ್ಲ. ಹಾಂ, ಜೊತೆ ನಾಟಿ ಕ್ರಾಸ್ ಕರಗಳವೆ. ಅಣ್ಣ ಎಷ್ಟು ತಿಂಗಳವಣ?
ಅಣ್ಣ ಏನು ಒಂದು ವರ್ಷದ ಕರ ಕಣ, ಒಂದು ವರ್ಷದ ಕರ.
ಒಂದು ವರ್ಷದ ಕರ. ಏನು ಬೆಲೆ ಹೇಳ್ತಿದ್ರಿ?
ಅವಕ್ಕೆ 18,000 ಹೇಳ್ತಾರೆ.
ಜೊತೆಗೆ 18,000 ಹೇಳ್ತಾವ್ರೆ ಇವಕ್ಕೆ.
ಊಟ ಚಂದ.
ಹಾಂ ನೋಡಿ ಚೆನ್ನಾಗವೆ ಕೂಟಗಳು, ಎರಡು ಜಾತಿ ಕೂಡ ಚೆನ್ನಾಗವೆ. ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಟ್ಟಿಯಾ ಬಂದರೆ?
ಹಾಂ, ಮಾಡಿದ್ರೆ ಬರ್ತೀನಿ ಕಣ.
ಮೊಬೈಲ್ ನಂಬರ್ ಹೇಳಣ್ಣ.
ಅದೇ ನಂಬರ್ 72 59 55 70 34.
72 59 55 70 34.
ಹಾಂ, ವೆಂಕಟೇಶ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ ಬಂದರೆ?
ಮಾಡ್ಕೊಡ್ತೀನಿ ಕಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ರಂತೆ. ಕರಗಳು ನೋಡ್ಕೊಳ್ಳಿ, ಎರಡು ಸಗದ ಜೊತೆಗೆ ಸೇರ್ಕೊಂತವೆ. ಇಲ್ಲೊಂದು ಜೊತೆ ಹಸ್ಕೊಳವೆ.
ನೋಡಿ, ಏನು ಬೆಲೆ ಹೇಳ್ತಾರೆ ಕೇಳಮ್ಮ ಬನ್ನಿ.
ಅಣ್ಣ, 1.5 ಹೇಳ್ತಾ ಇದ್ದೀನಿ.
ಎಷ್ಟು? 1,05,000 ಹೇಳ್ತವ್ರೆ ಇವಕ್ಕೆ. ಅಣ್ಣ, ಅಲ್ಲೋ ಕಡೆ 1,05,000 ಹೇಳ್ತಾಯಿದ್ರಿ.
ಹ್ಞೂ ಅಣ್ಣ.
ಯಾವ ಊರವ್ರಣ್ಣ?
ಕೆಸ್ತೂರು ಕೊಪ್ಪಳ ಅಣ್ಣ.
ಕೆಸ್ತೂರು ಕೊಪ್ಪಲು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹ್ಞೂ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ ನೋಡಿ. ಕಡೆ ಬಿದ್ದಿದ್ದೇವಂತ ಹಸ್ಕೊಳಗೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
82.
82 96 72 20 98.
96. 72. 20. 98.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ? ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ. ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ಒಂದು ಓರ್ಗರ ಅದ, ಒಂಟಿಕರ ಚೆನ್ನಾಗಿದೆ. ನಿಮ್ದು ಯಾವ್ದಾರ ಜೊತೆಗಿದ್ರು ಸರಿ ಅಂತ, ಇಲ್ಲ ಅವರು ತಕೋಕ್ಕೂ ರೆಡಿ ಅಂತ. ಬನ್ನಿ, ಅವ್ರು ಮಾತಾಡ್ದ. ಅಣ್ಣ, ಏನು ಬೆಲೆ ಹೇಳ್ತಿದ್ರಿ ಕರಿಗೆ?
25,000 ಹೇಳ್ತಾನೆ ಅಣ್ಣ.
25,000 ಹೇಳ್ತವ್ರೆ ಈ ಕರಿಗೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹಾಂ, ಬಂದು.
ಯಾವ ಊರವ್ರಣ್ಣ?
ಮಳಲಿ.
ಮಳಲಿ.
ಮಳಲಿ, ಮಳಲಿ.
ಮಳಲಿ. ನಿಮ್ಮ ಹೆಸರು?
ನಟರಾಜು ಅಂತ.
ನಟರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
76.
76.
19.
19.
33.
33.
43.
43.
78.
78. ಅಣ್ಣ, ಎಷ್ಟು ತಿಂಗಳು ಕರ ಅದು?
ಅದು ಅದೇ ವರ್ಷ ಆಗದೆ ಕಣ.
ಒಂದು ವರ್ಷ ಆಗಿದ್ದಂತೆ ಕರಿಗೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ತಾನೆ?
ಹಾಂ, ಮಾಡ್ಕೊಡ್ತೀನಿ.
ಹೆಚ್ಚು ಕಮ್ಮಿ ಮಾಡ್ಕೊಡಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.